ರೈತ ಸಂಘದಿಂದ ರಾಜ್ಯ ಹೆದ್ದಾರಿ ಬಂದ್. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಪ್ರತಿಭಟನೆ. ಶಾಸಕ ಹಂಪಯ್ಯ ನಾಯಕರ ಕೆಳಭಾಗದ ರೈತರ ಕಷ್ಟ ಕೇಳಿ ಸ್ವಾಮಿ, ಮೇಲ್ಭಾಗದ ರೈತರಿಂದ ಅಕ್ರಮವಾಗಿ ನೀರು ಕಳ್ಳಾಟ, ನಮಗೆ ನೀರು ಕೊಡಿ ಇಲ್ಲವೇ ಪರಿಸ್ಥಿತಿ ಎದುರಿಸಿ. ತುಂಗಭದ್ರಾ ಎಡದಂಡೆ ನಾಲೆಯಿಂದ ಕೆಳಭಾಗದ ರೈತರಿಗೆ ನೀರು ತಲುಪುವ ಹಿನ್ನೆಲೆಯಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಬಳಿ ರಾಜ್ಯ ಹೆದ್ದಾರಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ನಮಗೆ ನೀರು ಕೊಡಿ ಇಲ್ಲವೇ ಪ್ರತಿಭಟನೆ ಎದುರಿಸಿ. ಹಲವಾರು ನೀರಾವರಿ ಇಲಾಖೆ ಹಾಗೂ ರಾಯಚೂರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ರು ಸಹ ಕೆಳಭಾಗದ ರೈತರಿಗೆ ನೀರು ತಲುಪದಂತಾಗಿದೆ ಎಂದು ಕಿಡಿಕಾರಿದ್ರು. ಮಾನ್ವಿ ಶಾಸಕ ಹಂಪಯ್ಯ ನಾಯಕರೇ, ಕೆಳಭಾಗದ ರೈತರು ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆಂದ ಮೇಲೆ ವಿಧಾನಸಭೆಯ ಶಕ್ತಿ ಸೌಧದಲ್ಲಿ ಗುಡುಗಿ ನೀರು ತರುವಂತಹ ಪ್ರಯತ್ನ ಮಾಡ್ತೀರೆಂಬ ವಿಶ್ವಾಸ ಜನರು ನಿಮ್ಮ ಮೇಲಿಟ್ಟಿದ್ದಾರೆ. ನೀವು ಮೌನವಾದ್ರೆ ಹೇಗೆ? ರೈತ ಸಂಘದ ಪದಾಧಿಕಾರಿಗಳು ಮತ್ತೊಮ್ಮೆ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀರು ಕೊಡದ ಭ್ರಷ್ಟಾಧಿಕಾರಿಗಳಿಗೆ, ನೀರು ಕೊಡದ ಭ್ರಷ್ಟಾಧಿಕಾರಿಗಳಿಗೆ, ನೀರು ಕೊಡದ ಭ್ರಷ್ಟಾಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ರೈತರಿಗೆ ಬೆಂಬಲ ಕೊಟ್ಟ ವೆಂಕಟಪ್ಪ ನಾಯಕರಿಗೆ, ರೈತರಿಗೆ ಬೆಂಬಲ ಕೊಟ್ಟ ವೆಂಕಟಪ್ಪ ನಾಯಕರಿಗೆ.
ರೈತರ ಹೋರಾಟ.
ಬಹಳ ಮುಖ್ಯವಾದ ಕಾರಣ ಅಂತಂದರೆ ನಮ್ಮಲ್ಲಿ ಅರವತ್ತೊಂಬತ್ತನೇ ಮೈಲಿಗೆ ಸಿರವಾರ ವಿಭಾಗ ಪ್ರಾರಂಭ ಆಗ್ತದೆ, ಸಿಂಧನೂರು ವಿಭಾಗ ಮುಗಿದು. ಅಲ್ಲಿ ಏನಾದಲ್ಲ ಆ್ಯಕ್ಚುಲಿ ಈಗ ನೋಡ್ರಿ ನೀವು, ಇವತ್ತು ಎಂಟು ಪಾಯಿಂಟ್ ಎರಡು ಅಂತೇಳಿ ಗೇಜ್ ತೋರ್ಸಕತ್ತಾರೆ ಸರ್ಕಾರದ ಅಧಿಕೃತ ಗೇಜ್. ಅಲ್ಲಿ ನಿಜವಾಗಿ ನೀರು ಹರಿತಾ ಇರ್ತಕ್ಕಂಥದ್ದು ಆರು ಪಾಯಿಂಟ್ ಆರು ಆರು ಪಾಯಿಂಟ್ ಆರು ನಿಜವಾಗ್ಲೂ ಐತೆ, ದಾಖಲೆ ಒಳಗೆ ಎಂಟು ಪಾಯಿಂಟ್ ಎರಡು ತೋರಿಸ್ತಾರೆ. ಇನ್ನೂ ಒಂದು ಎಂಟು ಇಂಚ್ ಒಂಬತ್ತು ಫೀಟ್ ಅಂತೇಳಿ ತೋರಿಸಿ ಆಯ್ತು ನಿಮ್ಮದು ಮುಗ್ದು ಅಂತಾರೆ. ಅಂದರೆ ನಮ್ದೇನೈತಲ್ಲ, ರೈತರಿಗೆಲ್ಲ ಇಡೀ ವ್ಯವಸ್ಥೆನೇ ಈಗ ಅಳತಿನೇ ತಪ್ಪಂದ್ಮೇಲೆ ಇನ್ನೇನು.
ಸರ್, ರೈತರಿಗೆ ಮೋಸ ಮಾಡೋದು ಸರ್ ಸರ್ಕಾರ ಅಧಿಕಾರಿಗಳಲ್ಲಿ.
ಈಗ ನೀರಿಂದು ಒಂದು ಗೇಜ ಹಿಂಗಂದ್ರೆ ಗೇಜ ಎಷ್ಟು ಎತ್ತರ ನೀರು ಹರಿತಾವಪ್ಪ ಅಂತ ತೋರ್ಸಕ್ಕಿರೋದು. ಈಗ ಆರು ಪಾಯಿಂಟ್ ಆರು ಹರಿಸಿ ಎಂಟು ಫೀಟ್ ಎರಡು ಇಂಚ್ ತೋರಿಸಿದ್ರೆ ಏನು ಮೋಸ ಅಂತೀರಿ? ಮೋಸ ಅಂತೀರಿ ಏನಂತೀರಿ ಅದನ್ನ? ಆ ಇದನ್ನ ಏನೈತಲ್ಲ ಅದನ್ನ ಈಗ ನಮ್ಗೇನು ಈಗ ಹೊಸ್ದಾಗಿ ಒಂದು ಗೇಜ್ ಪ್ರಾರಂಭಿಸ್ಯಾರ. ಈಗ ಆ ಗೇಜಿನ ಪ್ರಕಾರ ನಮ್ಗೇನಂತಂದ್ರೆ ಇಲ್ಲಿ ಕನಿಷ್ಠ ಒಂಬತ್ತು ಫೀಟ್ ನೀರು ಬರ್ಬೇಕು. ಅವಾಗ ನಮಗೇನಂದ್ರೆ ಇಲ್ಲಿ ನೀರು ಸರಿಯಾಗಿ ಕೊಡೋಕೆ ಆಗ್ತದೆ. ಈಗ ಸಿಂಧನೂರಿನಲ್ಲಿ ಬಳಕೆ ಮಾಡಿದ ಮೇಲೆ ಒಂಬತ್ತು ಫೀಟ್ ಮಾನ್ವಿಗೆ ಬಂದರೆ ಮಾನ್ವಿಯಲ್ಲಿ ಅಥವಾ ಸಿರುವಾರದಲ್ಲಿ ಪ್ರಾರಂಭ ಆಗಿ ಡಿವಿಷನ್ ಮುಗಿಸ್ಕೊಂಡು Raichur one not four gauge ಕೊಡೋಕ್ಕಾಗ್ತದೆ. ಅಲ್ಲಿ ಬರೋದೇ ಎರಡು ಫೀಟ್ ದೀಡ್ ಫೀಟ್ ಕಡಿಮೆ ಕೊಟ್ಟು ಈಗ ನಾವು ನೀರು ಕೊಡೋದ್ರೆ ಎಲ್ಲೆಷ್ಟು ಕೊಡ್ತೀವಿ?
ಅಲ್ಲ ಸರ್, ಈ ಭಾಗದ ರೈತರಿಗೆ ನೀರು ತಲುಪ್ತಾ ಇಲ್ಲ ಅಂದ್ರೆ ಈ ಮಾನ್ವಿ ಶಾಸಕರು ಏನು ಹುಡುಕ್ಬೇಕಲ್ಲ ಸರ್, ವಿಧಾನಸಭೆಯಲ್ಲೂ ಕೂಡ ಪ್ರಶ್ನೆ ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ? ಕೆಳಭಾಗದ ರೈತರಿಗೆ ಈ ರೀತಿ ಅನ್ಯಾಯ ಆಗ್ತಂದ್ರೆ ಹೇಗೆ ಸರ್ ಅದೆಲ್ಲ?
ಈಗ ಈಗ ಮಂತ್ರಿಗಳು, ಶಾಸಕರು ಎಲ್ಲರೂ ಏನಂತಂದ್ರೆ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು. ಅದು ಅವರವ್ರ ಜವಾಬ್ದಾರಿ. ನಮ್ಮ ಭಾಗದ ಪ್ರತಿನಿಧಿ ಅಂತಂದ್ರೆ ಅವ್ರದ್ದು ಬಹು ಮುಖ್ಯ ಕೆಲಸ ಅದೇ. ಮತ್ತೆ ಅವ್ರಿಗೆ ನಾವು ಜವಾಬ್ದಾರಿ ಮಾ ನಿರ್ವಹಿಸ್ರಪ್ಪ ಅಂತೇಳಿ ನಮ್ಮ ಭಾಗದ ಹಿತ ಕಾಪಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ನಾವು ಅವರಿಗೂ ಖುದ್ದಾಗಿ ಭೇಟಿಯಾಗಿ ಮನವಿ ಮಾಡ್ತೀವಿ. ಮೊನ್ನೆ ನಾವೇನಂತಂದ್ರೆ ಎಲ್ಲ ಅಧಿಕಾರಿಗಳು ಪತ್ರ ಬರ್ದೀವಿ ನಾವು. ಈಗ ಏನಂದ್ರೆ ಅಧಿಕೃತವಾಗಿ ಪತ್ರ ಬರ್ದೀವಿ, ಆಮೇಲೆ ಸ್ಪಂದಿಸ್ರಿ ಅಂತ ಕೇಳ್ತೀವಿ. ಇವತ್ತು ನಾವೇನಾದ್ರೂ ಅವ್ರಿಗೆ ಕರೆದಿಲ್ಲ, ಇಂಥ ಜಾಗಕ್ಕೆ ಬರ್ರಿ ಅಂತ. ನಾವು ದಿಢೀರಾಗಿ ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ಗೊತ್ತದೋ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಹಂಗಾಗಿ ಅವ್ರಿಗೆ ಇನ್ನೊಂದ್ಸಲ ಹೇಳ್ತೀವಿ, ನಮ್ಮ ಭಾಗದ ಪರವಾಗಿ ಕೆಲಸ ಮಾಡ್ರಿ ಅಂತ ಅವರಲ್ಲಿ ಮನವಿ ಮಾಡ್ತೀವಿ.
ಸರ್, ಕೆಳಭಾಗದ ರೈತರಿಗೆ ಯಾಕೆ ನೀರು ತಲುಪ್ತಾ ಇಲ್ಲ ತುಂಗಭದ್ರಾ ಎಡದಂಡೆ ನಾಲೆಯಿಂದ?
ತುಂಗಭದ್ರಾ ಎಡದಂಡೆ ನಾಲೆಗೆ ಜುಲೈ ಹತ್ತೊಂಬತ್ತರಂದು ನೀರು ಬಿಡಲಿಕ್ಕೆ ಪ್ರಾರಂಭ ಮಾಡಿದರು. ಇವತ್ತಿಗೆ ಹದಿನಾರು ದಿವಸ ಆಯ್ತು. ಕೆಳಭಾಗದ ಅಂದ್ರೆ ಮಾನ್ವಿ, ಸಿರವಾರ, ರಾಯಚೂರು ತಾಲೂಕಿಗೆ ಇದುವರೆಗೆ ನೀರು ತಲುಪಿಲ್ಲ. ಇಲ್ಲಿ ಏನಂತಂದ್ರೆ ರೈತರು ಒಣ ಬೇಸಾಯದ ಬೆಳೆ ಏನು ಹತ್ತಿ ಬೆಳೆ ಹಾಕಿದ್ದಾರೆ, ಒಳ್ಳೆ ಬೆಳೆ ಇದೆ. ಕಳೆದ ಎರಡು ತಿಂಗಳಿಂದ ಮಳೆ ಇಲ್ಲ, ಇಲ್ಲಿ ಮಳೆ ಇಲ್ಲ. ರೈತರು ಔಷಧ ಹೊಡೆದಿದ್ದಾರೆ, ಗೊಬ್ಬರ ಹಾಕಿದ್ದಾರೆ, ಕುಂಟೆ ಹೊಡೆದಿದ್ದಾರೆ, ಕಳೆ ತೆಗೆಸಿದ್ದಾರೆ, ಸಾಕಷ್ಟು ದುಡ್ಡು ಖರ್ಚು ಮಾಡ್ಯಾರ. ಒಂದು ನೀರು ನೀರು ಕೊಟ್ರೆ ಕಾಯಿ ಆಗಿಬಿಡ್ತಾವ ಹತ್ತಿ ಹೊಲ. ಅದಕ್ಕೆ ಇವತ್ತು ನಾವು ರೈತರನ್ನ ಉಳಿಸೋದ್ರ ಸಲುವಾಗಿ ಹತ್ತಿ ಬೆಳೆಗೆ ನೀರು ಕೇಳಕತ್ತೀವಿ. ನಾವೇನು ಗದ್ದೆ ಹಚ್ಚಕ್ಕೆ ನೀರು ಕೇಳ್ತಾ ಇಲ್ಲ, ಆದ್ರೆ ನೀರು ಬರ್ತಾ ಇಲ್ಲ. ಕಾರಣ ಏನಂದ್ರೆ ಮೊದಲನೇದು ಸಿಬ್ಬಂದಿಗಳಿಲ್ಲ, ಇಂಜಿನಿಯರ್ಗಳ ಕೊರತೆ ಇದೆ. ಸುಮಾರು ಎಡದಂಡೆ ನಾಲೆ ವ್ಯಾಪ್ತಿಯಲ್ಲಿ ನೂರು ಇಂಜಿನಿಯರ್ಗಳ ಕೊರತೆ ಇದೆ, ಅದು ಒಂದು. ಆಮೇಲೆ ಮೇಲ್ಭಾಗದಲ್ಲಿ ಏನು ವಡ್ರಟ್ಟಿ, ಕಾರಟಗಿ, ಗಂಗಾವತಿ ಮತ್ತು ಇನ್ನಿತರ ಭಾಗಗಳಲ್ಲಿ ತುರುವ್ಯಾಳಲ್ಲಿ ಅನಧಿಕೃತವಾಗಿ ನೀರಾವರಿ ಒಂದು ಸುಮಾರು ಎರಡು ಲಕ್ಷ ಎಕರೆ ಆಗಿದೆ. ನಮ್ಮ ಪಾಲಿನ ನೀರು ಅಂದ್ರೆ ಮಾನ್ವಿ, ಸಿರವಾರ, ರಾಯಚೂರು ರೈತರ ಪಾಲಿನ ನೀರು ಅವ್ರು ಉಪಯೋಗ ಮಾಡ್ಕೊಂತಾರೆ ಇವತ್ತು. ಅದಕ್ಕೆ ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಸಾಕಷ್ಟು ಹೋರಾಟಗಳು ಮಾಡಿದ್ರು ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಕ್ರಮ ನೀರಾವರಿ, ಅನಧಿಕೃತ ನೀರಾವರಿ ತಡೆದು ಇವತ್ತೇನು ಕಾಯ್ದೆ ಮಾಡಿದ್ದಾರೆ, ಆ ನೀರ್ ಕಳ್ತನ ಮಾಡೋರಿಗೆ ಎರಡು ಲಕ್ಷ ರೂಪಾಯಿ ದಂಡ, ಎರಡು ವರ್ಷ ಜೈಲ್ ಅಂತ, ಅದು ಕಟ್ಟುನಿಟ್ಟಾಗಿ ಇಂಪ್ಲಿಮೆಂಟ್ ಆಗ್ಬೇಕು. ಅಲ್ಲಿ ಮೇಲ್ಭಾಗದಲ್ಲಿ ಏನಂತಂದ್ರೆ ಒಂದ್ ಹನಿ ನೀರ್ ಏನಂದ್ರೆ ಕಳ್ತನ ಆಗ್ಲಾರ್ದಂಗ ನೋಡ್ಕೋಬೇಕು. ಅವಾಗ ಮಾತ್ರ ನಮಗೆ ನೀರ್ ಬರ್ತವೆ. ಇವತ್ತೇನಂತಂದ್ರೆ ಈ ಎಲ್ಲ ಮಾನ್ವಿ, ಸಿರವಾರ ಮತ್ತು ರಾಯಚೂರು ತಾಲೂಕಿಗೆ ನೀರ್ ಕೊಡ್ಬೇಕಂತ ಹೇಳಿ ಇಲ್ಲಿ ನೀರ್ಮಾನ್ವಿಯಲ್ಲಿ ರಸ್ತೆ ತಡೆ ಚಳವಳಿ ಮಾಡಿದ್ವಿ. ಏಳನೇ ತಾರೀಕು ಏಳನೇ ತಾರೀಕು ಚೀಫ್ ಇಂಜಿನಿಯರು, ಸೂಪರಿಂಟೆಂಡೆಂಟ್ ಇಂಜಿನಿಯರು ಮತ್ತು ಜಿಲ್ಲಾಡಳಿತದಿಂದ ಡಿ ಸಿ ಅಥವಾ ಎ ಸಿ ಸಂಬಂಧಪಟ್ಟ ಎಲ್ಲ ಇಂಜಿನಿಯರ್ಗಳದ ಒಂದು ಸಭೆ ನೀರ್ಮಾನ್ವಿಯಲ್ಲಿ ಕರೀಲಿಕ್ಕೆ ಈಗ ಒಪ್ಪಿಕೊಂಡಿದ್ದಾರೆ. ಅವತ್ತು ನಾವು ಸಂಪೂರ್ಣ ಚರ್ಚೆ ಮಾಡ್ತೀವಿ, ಯಾವ ಪ್ರಕಾರ ನಮಗೆ ನೀರು ಕೊಡಕ್ ಸಾಧ್ಯತೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ನಾವು ಇದು ಮಾಡ್ತೀವಿ. ಒಂದು ವೇಳೆ ವಿಫಲರಾದ್ರೆ, ಏಳನೇ ತಾರೀಕು ಸಭೆ ಕರೀಲಿಕ್ಕೆ ವಿಫಲರಾದ್ರೆ ಒಂಬತ್ತನೇ ತಾರೀಕು ಇಲ್ಲಿ ಮತ್ತೆ ಬಹಳ ಬೃಹತ್ ಪ್ರಮಾಣದ ದೊಡ್ಡ ಪ್ರಮಾಣದ ರಸ್ತೆ ತಡೆ ಚಳವಳಿ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆ ಈ ಸರ್ಕಾರಕ್ಕೆ ಕೊಡ್ತೀವಿ.
ಮಲಟಿಗೆ ಅಂತ ನಾವು ಒಬ್ಬ ರೈತರು.
ಈಗ ಇಲ್ಲಿ ನಾವಿಲ್ಲೆಲ್ಲ ಸ್ಟ್ರೈಕ್ ಸೇರೋದ ಉದ್ದೇಶ ಏನಾದ ಅಂತಂದ್ರೆ, ಕೆಳಭಾಗದ ರೈತರಿಗೆ ಇಲ್ಲಿವರೆಗೂ ನೀರು ಮುಟ್ತಾ ಇಲ್ಲ. ಇದು ಇವತ್ತಿನ ಸಮಸ್ಯೆ ಅಲ್ಲ, ಭಾಳ ವರ್ಷ ಭಾಳಷ್ಟು ವರ್ಷಗಳಿಂದ ನಮ್ಮ ಕೆಳಭಾಗಕ್ಕೆ ನೀರು ಬರ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಏನಂದ್ರೆ, ಸಿಕ್ಸ್ಟಿ ನೈನ್ ಗೇಜಲ್ಲಿ ಒಂದೂವರೆ ಫೀಟ್ ಡಿಫ್ರೆನ್ಸ್ ಇದೆ. ಈಗ ಮೊನ್ನೆ ಒಂದು ಇಪ್ಪತ್ತು ದಿನ ಕೆಳಗಡೆ ಎ ನಮ್ಮ ಭಾಗದ ಎ ಡಬಲ್ ಇ ಈ ನೇತೃತ್ವದಲ್ಲಿ ಹೊಸ ಗೇಜ್ ಅಳವಡಿಸ್ಯಾರ. ಹೊಸ ಗೇಜಿಗೆ ಮತ್ತೆ ಹಳೆ ಗೇಜಿಗೆ ಸುಮಾರು ಒಂದು ಪಾಯಿಂಟ್ ಆರು ಅಡಿ ವ್ಯತ್ಯಾಸ ಇದೆ. ಈ ಒಂದು ಪಾಯಿಂಟ್ ಆರು ಅಡಿ ವ್ಯತ್ಯಾಸದಿಂದ ನಮ್ಗೆ ಇಲ್ಲಿ ಐದ ಐದರಿಂದ ಆರು ಶಟರ್ ನೀರಿಗೆ ಕೊರತೆ ಆಗ್ತಿದೆ. ಇದನ್ನ ಈ ಭಾಗದ ಯಾವ ಶಾಸಕರು ಕೇಳ್ತಾ ಇಲ್ಲ, ಯಾವ ಚುನಾಯಿತ ಪ್ರತಿನಿಧಿಗಳನ್ನು ಕೇಳ್ತಾ ಇಲ್ಲ. ನಾವು ಪ್ರತಿದಿನ ಬರ ಪ್ರತಿ ವರ್ಷ ಬೆಳಿಗ್ಗೆ ನೀರು ಶಾರ್ಟೇಜ್ ಆಗೋಣ ಬರ್ತೀವಿ, ರೋಡ್ನಾಗ ಕುಂದಿರ್ತೀವಿ. ಎರಡು ಮೂರು ದಿನ ಅಲ್ಲಿಂದ ಇಲ್ಲಿಗೆ ಇಲ್ಲೇ ಇದ್ದು ಶಟರ್ಗಳನ್ನ ಕ್ಲೋಸ್ ಮಾಡ್ತಾರ, ಮುಂದಕ್ಕೆ ನೀರು ತರ್ತಾರ, ನಾವು ಹಿಂಗೆ ಮನೆಗೆ ಹೋಗ್ತೀವಿ. ಹಿಂಗೆ ಪ್ರತಿ ವರ್ಷ ಗೋಳಾಟ ಆಗಿದೆ. ಇದು ಒಂದು ಸಾಮಾನ್ಯ ಲೋಕಲ್ ನ್ಯೂಸ್ ಅಲ್ಲ, ನಮ್ಮ ನೀರಿನ ಹಕ್ಕು. ಅರವತ್ತೊಂಬತ್ತರಿಂದ ನೂರ ನಾಲ್ಕುವರೆಗೂ ನೀರಿನ ಕೊರತೆ ಪೂರ್ತಿಯಾಗಿದೆ. ಎಂಬತ್ತೆರಡು ಶಟ್ರಲ್ಲಿನೂ ನಿಗದಿತ ಗೇಜ್ ಇಲ್ಲ, ಎಂಬತ್ನಾಲ್ಕು ಇಲ್ಲ, ಎಂಬತ್ತೈದು ಇಲ್ಲ. ಈ ನೀರು ಮನೆಗೂ ನೀರು ಮುಟ್ತಾ ಇಲ್ಲ, ಯಾರ್ಯಾರಿಗೂ ಮುಟ್ತಾ ಇಲ್ಲ. ಇದು ಇದೇ ರೀತಿ ಮುಂದುವರೆದ್ರೆ ಅರವತ್ತೊಂಬತ್ತು ಡಿವಿಷನ್ನೇ ಲಾಸ್ಟ್ ಆಗಿ ಹೋಗುತ್ತೆ, ನೀರು ಬರಲ್ಲ ನಮಗೆ
ಅಲ್ಲ ಸರ್, ಸರ್ಕಾರ ಒಂದು ರೀತಿಯಲ್ಲಿ ಯಾಕೆ ವೈಫಲ್ಯ ತೋರಿಸ್ತದ ರೈತರ ಮೇಲೆ?
ರೈತರ ಮೇಲೆ. ಯಾಕಂದ್ರೆ ನಾವೆಲ್ಲ ಮೊದಲೇ ಕಲ್ಯಾಣ ಕರ್ನಾಟಕ ಅಂದ್ರೆ ನೆಗ್ಲೆಕ್ಟ್. ಈಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಆದೇಶ ಆಗಿತ್ತು, ಯಾವುದೇ ಆಗ್ಲಿ ಅಕ್ರಮ ನೀರಾವರಿಗಳನ್ನ ತೆರವುಗೊಳಿಸ್ರಿ ಅಂತ. ನಿಮ್ಮ ಮಾಧ್ಯಮದವ್ರ ಗಮನಕ್ಕಿರ್ಬೋದು, ಒಂದದ್ರದ ಕಾಪಿನೂ ಇದೆ, ನಿಮಗೆ ಕೊಡ್ತೀನಿ. ಆ ಸರ್ಕಾರ ಆದೇಶ ಮಾಡಿದ್ರು ಇಲ್ಲಿರೋ ಮೇಲೆ ಭಾಗದ ಜನಪ್ರತಿನಿಧಿಗಳು ಅವರ ಒಂದು ಏನೋ ಐಡಿಯಾ ಪ್ಲಾನ್ ಮುಖಾಂತರ ಅದನ್ನ ಆಗೋಕ್ ಬಿಡ್ತಾ ಇಲ್ಲ. ಅಕ್ರಮ ನೀರಾವರಿನೂ ತೆರವುಗೊಳಿಸಿಲ್ಲ, ನಮಗೆ ನೀರು ನಿಗದಿತ ಗೇಜ್ ಬರ್ತಾ ಇಲ್ಲ. ಈಗ ನಾವು ಮೊನ್ನೆ ಕಂಡುಕೊಂಡ ಸತ್ಯ ಏನಂದ್ರೆ, ಸಿಕ್ಸ್ಟಿ ನೈನ್ ಬಲ್ಲಿ ಹಗಲು ದರೋಡೆ ಆಗ್ತಾ ಇದೆ. ಈಗ ವೈಜ್ಞಾನಿಕವಾಗಿ ಯಾವುದೇ ಆಗ್ಲಿ ನಮ್ಮ ನಮ್ಮ ನೀರಾವರಿ ಸಂಶೋಧನೆ ಸಂಸ್ಥೆಗಳಿದೆ, ರಿಸರ್ಚ್ ಇಂಜಿನಿಯರ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಬಂದು ಯಾವ್ದು ಗೇಜ್ ಕರೆಕ್ಟ್ ಯಾವ್ದು ತಪ್ಪು ಅಂತ ಇದು ಮಾಡಿದ್ರೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ಈ ಎ ಡಬ್ಲ್ಯೂ ಅವರು ಈ ನೇತೃತ್ವದಲ್ಲೇ ಹೊಸ ಗೇಜ್ ಕೂಡ್ಸಿರೋದು. ಹಾ one point six feet difference, one point six feet difference ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಇಷ್ಟು ಈ ಭಾಗದ ಶಾಸಕರು ಏನ್ ಮಾಡಕತ್ತಾರ?
ಯಾರು ಸರ್ ಶಾಸಕರು? ಯಾರು
ಶಾಸಕರು ನಮ್ಮ ಭಾಗದ ಮಾನ್ವಿ ವಿಧಾನಸಭಾ ಶಾಸಕರು ಆ ಯಾರು ಹಂಪ ನಾಯಕ್ ಅವರು, ಮತ್ತೆ ಈಗ ನಮ್ಮ ನಮ್ಮ ಭಾಗದಿಂದ ಮಿನಿಸ್ಟರ್ ಆಗಿರೋ ಬೋಸರಾಜ್ ಅವರು ಏನ್ ಮಾಡ್ತಾ ಇದ್ದಾರೆ? ನಮ್ಮ ಪಕ್ಕದಲ್ಲೇ ಹೋದ ವರ್ಷ ನೀರಾವರಿ ನೀರು ಹೋದ ಸಲ ಸಿರವಾರದ ನಮ್ಮ ಜೊತೆಗೆ ನೀರಿಗೆ ಕೇಳಿದ್ರು, ನಮ್ಮ ಜೊತೆಗೆ ಸ್ಟ್ರೈಕಿಗೆ ಕುಂತ್ರು. ಈ ವೆಂಕಟಪ್ಪ ನಾಯಕರು ಕುಂತಿದ್ದರು, ಅದೇ ತರ ಅವ್ರು ಕುಂತಿದ್ರು ವಿರೋಧ ಪಕ್ಷದಾಗಿದ್ದಾಗ.
ಮತ್ತೆ ಯಾಕೆ ಸರ್ ಮತ್ತೆ ಅವ್ರು ಯಾಕೆ ಮಾಡ್ತಾರೆ?
ಬಟ್ ಗೆದ್ದ ಮೇಲೆ ಆಯ್ತು. ಈಗ ಅವ್ರ ಇವ್ರಲ್ರಿ, ನಮ್ಮ ನಮಗ ಈಗ ನೀರಾವರಿ ಇಲಾಖೆದ ನೀರಾವರಿ ಇಲಾಖೆ ಇದೇ ಉದಾಹರಣೆಗೆ ಸಿರವಾರ ಡಿವಿಷನ್ ಅಲ್ಲಿ ಹೋದ್ರೆ ಒಬ್ಬ ಅಧಿಕಾರಿನೂ ಇರಲ್ಲ, ಕ್ಲರ್ಕ್ನು ಇರಲ್ಲ. ಹಾ ನೀರ್ ಕೊಡಂದ್ರೆ ಹೆಂಗ್ ಕೊಡೋದು ಆಗ್ತಿ ಇವ್ರ ಕೈಲಿ? ನಿರ್ವಹಣೆ ಇಲ್ಲ. ಏನಾದ್ರೂ ಒಂದು ಕೇಳಿದ್ರೆ ಕಾಲುವೆಯಲ್ಲಿ ಯಾವ್ದಾದ್ರು ಜಾಲೆ ಗೀಲೆ ತೆಗೆಸ್ರೆ ಅಂದ್ರೆ ದುಡ್ಡಿಲ್ಲ, ಎಲ್ಲಿಂದ ಬರುತ್ತೆ ದುಡ್ಡು ಅಂತಾರ. ಅಂದ್ರೆ ರೈತರೇ, ರೈತರ ಸಮಸ್ಯೆಗಳು, ರೈತರ ಡೆವಲಪ್ಮೆಂಟೇ ಸರ್ಕಾರಕ್ಕ ಬೇಕಾಗಿಲ್ಲ.